ಟೈಮ್ ಇವಾಗ 6 ಗಂಟೆ ಆಗ್ತಿದೆ. ಸೊ ಶುಭ ಸಂಜೆ ಮಚಾಸ್, welcome to my new vlog. ಇವಾಗ ನಾನು ರೆಡಿಯಾಗಿ ಕೇರ್ಪುರಕ್ಕೆ ಹೋಗಬೇಕು. ರೆಡಿ ಅಂದರೆ ಒಂದು ಬಾಟಮ್ನ ಚೇಂಜ್ ಮಾಡ್ಕೊಂಡು ಹೋಗೋದಷ್ಟೇ. ಹಾಗೆ ನಮ್ಮ ಅಣ್ಣ ನಂಗೊಂದು ಕೆಲಸ ಹೇಳಿದ್ದ, ಈ ಚಡ್ಡಿ ಬ್ಯಾಕ್ ಪಾಕೆಟಲ್ಲಿ ಕೆಲವು ಬೀಜಗಳಿವೆ, ಇವನ್ ನೆಟ್ಟರೆ ಮರಗಳಾಗ್ತವೆ ನೆಡು ಅಂತ ಹೇಳಿದ್ದ, ಮರ್ತೋದೆ. ಅದಕ್ಕೆ ಇದನ್ನ ಸೇಫಾಗಿ ಇತ್ತಕ್ಕೆ ಅಂತ ಈ ಕ್ಯಾಪ್ ಒಳಗಡೆ ಹಾಕಿ ಇಲ್ಲಿ ಮೇಲೆ ಕೀನಿ, ನಾಳೆ ನೋಡ್ಕೊಳ್ಳೋಣ. ಜುಮ್ಮೆ ಒಳಗೆ ನಡಿ ನಡಿ ಒಳಗಡೆ, ಗುಡ್ ಗರ್ಲ್. ಬರ್ತೀನಿ ಸಂಜೆ. ಸೊ ಆನ್ the way ಬರಬೇಕಾದ್ರೆ ಈ ವೈರ್ ನೋಡಿದೆ ಮಚಾಸ್. ಈ ವೈರಲ್ಲಿ ನನಗೆ ಸರ್ಪ್ರೈಸಿಂಗ್ ಅನ್ಸಿದೆ ಏನು ಅಂದರೆ, ಈ ವೈರ್ ಒಂದು ಪ್ರೊಟೆಕ್ಟಿವ್ ಸಾಕೆಟ್ ಏನಿದೆ ಇನ್ಸುಲೇಷನ್ ಓಪನ್ ಆಗಿದೆ. ಇದು ಏನಾದ್ರು ಟಚ್ ಆದರೆ ಢಮಾರ ಆಗ್ಬಿಡುತ್ತೆ, ಯಾಕಂದರೆ ಇದ್ರ ಕನೆಕ್ಷನ್ ಡೈರೆಕ್ಟಾಗಿ ಸರ್ಕ್ಯೂಟ್ ಕನೆಕ್ಟ್ ಆಗಿದೆ. ಇದನ್ನು ಎತ್ತಾಕಕ್ಕೆ ಈ ಕಡೆ ಮೇಲ್ಗಡೆ ಇರೋ ಕನೆಕ್ಷನ್ನ ಎಳೆಯೋಕ್ಕೆ ಅಂತ ಒಂದೆರಡು ಕಡ್ಡಿ ಎತ್ಕೊಂಡು ಹಾಕಿದೆ, ಅದ್ಯಾಕೋ ಬರ್ತಾ ಇಲ್ಲ. ಅದಕ್ಕೆ ಇವಾಗ ಬೆಸ್ಕಾಮ್ಗೆ ಕಂಪ್ಲೇಂಟ್ ಕೊಡೋಣ ಅನ್ಕೊಂಡಿನಿ ಮಚಾಸ್. ಜಸ್ಟ್ ಇವಾಗ ಬೆಸ್ಕಾಮ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ಮಾಡಿದೆ. ಕಂಪ್ಲೇಂಟ್ ಮಾಡಿದ ಮೇಲಿಂದ ನನ್ನ ಒಳಗಿನ ಒಂದು ಪಶ್ಚಾತ್ತಾಪ ಮೂಡುತ್ತಿದೆ ಮಚಾಸ್. ಏನು ಅಂದರೆ, ನಿಮಿಷ, ಈ ಎಲ್ಲೈತಿದು, ಹಾಂ, ಈ ವೈರ್ ಏನಿದೆ ಇದರಿಂದ ಕನೆಕ್ಟ್ ಆಗಿರೋ ದೇವಸ್ಥಾನಕ್ಕೆ ಇಲ್ಲಿ ಮೀಟ್ರ್ ಬಾಕ್ಸ್ ಕಾಣಿಸ್ತಿಲ್ಲ ಮಚಾಸ್. ಹಂಗಂದರೆ ಇದೊಂದು ಮಾಲ್ ಕನೆಕ್ಷನ್ ಇರಬೇಕು. ಪಾಪ ಇದರಲ್ಲಿ ಕರೆಂಟ್ ಕೂಡ ಇರಲ್ಲ ನನ್ನ ಲೆಕ್ಕದಲ್ಲಿ. ಇದನ್ನು ಆ ಕಡೆ ಅಲ್ಲಿ ಕಂಬಿ ಕನೆಕ್ಟ್ ಮಾಡಿದ್ರೆ ಅವಾಗಿಂದ ಕರೆಂಟ್ ಬರುತ್ತೇನೋ ಅಂತ ಅನ್ಕೊಂಡಿನಿ. ಪಾಪ ನನ್ನಿಂದ ಸುಮ್ಮನೆ ಕಂಪ್ಲೇಂಟ್ ಮಾಡ್ಬಿಟ್ಟು ಬರೋ ಕರೆಂಟ್ನ ತಗ್ಸ್ಬಿಡ್ತೀನೇನೋ ಅಂತ ಅನಿಸ್ತಿದೆ. ಇವಾಗ ಕಂಪ್ಲೇಂಟ್ ವಾಪಸ್ ತಗೊಳಕ್ಕೂ ಆಗಲ್ಲ, ಏನೋ ಬರ್ತಾರೆ ಚೆಕ್ ಮಾಡ್ತಾರೆ, ವೈರ್ನ ಎತ್ತಾಕೊಂಡು ಹೋಗ್ಬಿಡ್ತಾರೇನೋ. ಇದಕ್ಕೂ ನಂಗೂ ಯಾವ ಸಂಬಂಧ ಇಲ್ಲ. ನಾನು ಒಂದು ಸಮಾಜದ ಒಳಿತಿಗಾಗಿ ಏನೋ ಒಂದು ಪ್ರಯತ್ನ ಪಟ್ಟೆ, ಅದು ಈ ಥರ ತಿರ್ಕೊಂಡ್ರೆ ನಾನು ಏನು ಮಾಡಲಿ ಮಚಾಸ್? ಸಾರಿ, ಎನಿವೇಸ್. ಇಲ್ಲಿ ನೋಡಿದ್ರೆ ನಮ್ಮ ಚೇತನ್ ಏನೋ ಮಾಡ್ತಾವನೆ, ಟ್ರಾಫಿಕ್ ಕ್ಲಿಯರ್ ಮಾಡ್ತಾವನೆ. ಏನ್ ಮಚ್ಚ ವಿಶೇಷ ಏನೋ ಕಟ್ತಾ ಇರ? Okay okay okay. ಇವಾಗ ಆಟೋ ಹತ್ತಿದ್ರೆ ಎಲ್ಲರೂ ಚೇಂಜ್ ಕೇಳ್ತಾ ಇರ್ತಾರೆ, ಅದಕ್ಕೆ ಒಂದ್ ಸ್ವಲ್ಪ ಬೋಂಡ ತಿನ್ಕೊಂಡು ಹೋಗೋಣ. ಚೇತನ್ ಕೆಲಸ ಮಾಡ್ಕೊಂಡು ಆ ಕಡೆ, ನಾನು ಬೋಂಡ ತಿನ್ಕೊಂಡು ಈ ಕಡೆ. ಕೊಡೋಣ ಅಂತ ಮನ್ಸಾಗುತ್ತೆ, ಆದ್ರೆ ಆ ಕಡೆ ಒಬ್ನೇ ಇಲ್ಲ, ಸ್ವಲ್ಪ ಗ್ಯಾಂಗ್ ಇದ್ದಾರೆ. ಇಲ್ಲಿ ನೋಡಿದ್ರೆ ಫ್ರೀ ವಾಟರ್ ಕೂಡ ಅದೇ, ಏನೋ ಅವ್ರ ಕಡೆಯಿಂದನೇ ಇರಬೇಕು. ಈ ಏರಿಯಾದಲ್ಲಿ ಬೆಳಗ್ಗೆ ಟೈಮಲ್ಲಿ ಕಾಣಿಸೋಷ್ಟು ಆಟೋ ಸಂಜೆ ಟೈಮಲ್ಲಿ ಕಾಣಿಸಲ್ಲ ಮಚ್ಚ. ಅದಕ್ಕೆ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ರೆ ಯಾವ್ದಾದ್ರು ಒಂದು ಆಟೋ ಅಪ್ರೋಚ್ ಆಗುತ್ತೆ, ಅವಾಗ ಕೈ ಒಡ್ಡಿದ್ರೆ ಅವರೇ ನಿಲ್ಲಿಸ್ತಾರೆ, ಆಯ್ತು ಹಾಕೊಂಡು ಹೋಯ್ತಾರೆ. ನಾನು ಈ ಜಾಗಕ್ಕೆ ಬಂದು ರೀಚ್ ಆಗೋ ಅಷ್ಟರಲ್ಲಿ ಯಾವ್ದಾದ್ರು ಒಂದು ಆಟೋ ನನ್ನ ಪಿಕಪ್ ಮಾಡ್ಕೊಂಡು ಹೋಗ್ಬೇಕಾಗಿತ್ತು ಮಚಾಸ್. ಆದರೆ ಇವತ್ತು ಯಾವುದು ಬಂದಿಲ್ಲ ಅಂದರೆ ಏನು ಹೇಳೋದು, ನನ್ನ ಟೈಮ್ ಸರಿ ಇಲ್ಲ ಅಂತಾನ? ಇಲ್ಲ, ನಾನು ಬೈಕ್ನ ಕೇಳಿ ಬೈಕ್ ಹತ್ರ ಡ್ರಾಪ್ ಹಾಕ್ಸ್ಕೊಂಡು ಹೋಗೋಕಿರ್ಬೇಕು ಅಂತ ಅನಿಸ್ತಿದೆ. ಡ್ರಾಪ್ ಬ್ರೋ ಇಲ್ಲ, ಡ್ರಾಪ್ ಕೊಟ್ಟಿಲ್ಲ. ಬೈಕ್ನ ಯಾರನ್ನಾದ್ರೂ ಕೇಳೋಣ ಅಂದರೆ ನಾನು ಹೆಲ್ಮೆಟ್ ಬೇರೆ ಹಾಕೊಂಡಿಲ್ಲ ಇವತ್ತು. ಅವರು ಕೂಡ ಹಿಂದೆ ಮುಂದೆ ನೋಡ್ತಾರೆ. ಓಕೆ, ಆಗೋ ಅಷ್ಟು ದೂರ ನಡ್ಕೊಂಡೆ ಹೋಗೋಣ. ನೋಡಿ ಮಚಾಸ್, ಕಣ್ ಮುಂದೆ 40 ರೂಪಾಯಿಗೆ ಕಬಾಬ್ ಕಾಣಿಸ್ತಿದೆ. ತಿನ್ನೋಣ ಅಂದ್ರೆ ನಾಳೆ ರಾಮನವಮಿ, ಅಪ್ಪ ಬೇಡ ಅಂದ್ಬಿಟ್ಟವ್ರೆ. ಹಂಗೆ ಆ ಆಟೋ ಕೂಡ ನಾನು ಕೇಳಿ ಜಾಗಕ್ಕೆ ಹೋಗ್ತಾ ಇಲ್ಲ, ಬೇರೆ ಎಲ್ಲ ಕಟ್ಟಿಡ್ಕೊಂಡು ಹೋಯ್ತಾರೆ. ಕೊನೆಗೆ ಇದೊಂದು ಆಟೋ ಸಿಕ್ತು ಮಚಾಸ್. ಓಕೆ, ಅಯ್ಯೋ ಆ್ಯಕ್ಟಿಂಗ್ ಮಾಡಿಲ್ಲ, ಸಡನ್ನಾಗಿ ತಗಲಿದೆ. ಸಾರಿ, ಸಡನ್ನಾಗಿ ಕೂತ್ಕೊಂಡಾಗ ಇಲ್ಲಿ ತಗಲ್ತು, ಅದಕ್ಕೆ ಓ ಅಂದೆ ಅಷ್ಟೇ. ಮಚಾಸ್ ಇಲ್ಲಿ ನೋಡಿ, ಆಟೋ ಹಿಂದ್ಗಡೆ ಇರೋ ಸಾಲು, ತಲೆ ಬಾಗು ತಿಳಿದವರಿಗೆ ತಲೆ ಹಿಡಿಕರಿಗಲ್ಲ, ಹಿಡುಕರಿಗಲ್ಲ. ಇಬ್ರು ಇಲ್ಲ, ನೀವು ಇಲ್ಲ ಇದ್ದೀರಾ? ಏನು ವಿಶೇಷ ಈ ಕಡೆ?
ಸುಮ್ಮನೆ ಬ್ರೋ ಹಂಗೆ.
ನಾನು KR Puram ಕಡೆ ಹೊರಟಿದ್ದೆ ಅದಕ್ಕೆ. ಇವ್ರನ್ನ ನೀವು ಬ್ರೋಸರ್ನಲ್ಲಿ ನೋಡಿರ್ತೀರಾ, ರೀಸೆಂಟಾಗಿ ಮದುವೆ ಕೂಡ ಆಯಿತು. ಮದುವೆ ಆಯಿತಾ, ಎಂಗೇಜ್ಮೆಂಟ್ ಆಯ್ತೆ? ಎಂಗೇಜ್ಮೆಂಟ್, ಸಾರಿ ಎಂಗೇಜ್ಮೆಂಟ್ ಆಯಿತು. ಯಾವಾಗ ಮದುವೆ ಬ್ರೋ? ಆಗಸ್ಟಲ್ಲಿ ಮದುವೆ. ಎನಿವೇಸ್, ಟೈಮಿಗೆ ಬಸ್ ಕೂಡ ಬಂತು, ಹೋಗ್ಬೇಕು ಇವಾಗ ಬಸ್ಸಲ್ಲಿ. ನೋಡಿ, ಗೌರ್ಮೆಂಟ್ ಕೂಡ ಈ ಏರಿಯಾನ KR Puram ಅಂತಲೇ ಮೆನ್ಷನ್ ಮಾಡಿದೆ. ಆದರೆ ನಾನು KR ಪುರ ಅಂತ ಯಾಕೆ ಹೇಳ್ತೀನಿ ಅಂದರೆ, ಒಂದು ನೀವು ಕಮೆಂಟ್ ಹಾಕೋ ಇನ್ಫ್ಲೂಯೆನ್ಸ್ ಕಡೆಯಿಂದ, ಅದು ಬಿಟ್ಟರೆ ಕುಂಬಾರ ಬೀದಿಲಿ ಒಂದು ಜಾಗ ಇದೆ, ಅಲ್ಲಿ ಅದೊಂದು ಓಲ್ಡ್ ಬಿಲ್ಡಿಂಗ್ನ ಲ್ಯಾಂಡ್ ಮಾರ್ಕು ಈ ಜಾಗಕ್ಕೆ KR ಪುರ ಅಂತಲೇ ಕೊಟ್ಟಿದ್ದಾರೆ. ಅದನ್ನ ಫ್ಯೂಚರಲ್ಲಿ ಯಾವಾಗಾದ್ರು ಚಾನ್ಸ್ ಸಿಕ್ಕರೆ ತೋರಿಸ್ತೀನಿ ನಿಮಗೆ. ಇವಾಗ ನಾನು KR ಪುರ ಮಾರ್ಕೆಟಲ್ಲಿ ಇದ್ದೀನಿ. ಒಂದು ವಾರದಲ್ಲಿ ಜನ ತುಂಬ್ಕೊಳೋ ದಿನ ಅಂದರೆ ಅದು ಇವತ್ತೇ, ಮಂಗಳವಾರ. ನಾನು ಈ ಕಡೆ ಎಲ್ಲ ವ್ಯಾಪಾರ ಮಾಡ್ಬೇಕಾದ್ರೆ ಜನ ಹೆವಿ ಇದ್ರು, ಈ ಕಡೆ ಎಲ್ಲ ತಳ್ಳಾಡ್ಕೊಂಡು ಹೋಗ್ಬೇಕಾಗಿತ್ತು. ಈಗೆಲ್ಲ ಆನ್ಲೈನ್ ಸ್ಟೋರ್ಗಳು, ಆಫ್ಲೈನ್ ಸ್ಟೋರ್ಗಳು, ದೊಡ್ಡ ದೊಡ್ಡ ಮಾರ್ಟ್ಗಳಾಗಿರೋದಕ್ಕೆ ಈ ಕಡೆ ಇಲ್ಲಿರೋ ಜನ ಕೂಡ ಕಮ್ಮಿ ಆಗ್ಬಿಟ್ಟವ್ರೆ. ಇವಾಗ ಇಷ್ಟೇ ಜಾಗ ಕಾಣಿಸ್ತಾ ಇರೋದು, ಆಗ ಇಲ್ಲೆಲ್ಲ ಅಂಗಡಿಗಳಿತ್ತು. ಟೈಮು, ಡೆವಲಪ್ಮೆಂಟು ಎಲ್ಲ ಬದಲಾಯಿಸುತ್ತೆ. ಆಗ ನಮ್ಮ ಮಾವದೊಂದು ತರಕಾರಿ ಅಂಗಡಿ ಇತ್ತು. ನಾವು ಹೋಗಿ ಸಂಜೆ ಹೊತ್ತಿನ ವ್ಯಾಪಾರ ಮಾಡಿದ್ರೆ ನಮ್ಮ ಜೋಬ್ಗೆ ಒಂದು ಸ್ವಲ್ಪ ಬರೋದು. ಇವಾಗಲೂ ಅದೇ. ಈ ಜಾಗ ಏನು ಕಾಣಿಸ್ತಿದೆ ಇವಾಗೆಲ್ಲ, ಆ ಟೈಮಲ್ಲಿ ಮೊದಲು ಕಸ ಹಾಕ್ತಾಯಿದ್ರು, ಇವಾಗೆಲ್ಲ ಕ್ಲೀನ್ ಮಾಡ್ತಾವ್ರೆ. ಆ ಟೈಮಲ್ಲಿ ಕಸ ಹಾಕ್ತಾಯಿದ್ರು, ಅದ್ರ ಮೇಲೂ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾಯಿದ್ರು. ಎಕನಾಮಿಕ್ಸ್ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಅಂತ. ಜನ ಬರೋದಕ್ಕೆ ಯಾವಾಗ ಕಮ್ಮಿ ಆದ್ರೂ ಮಾರಾಟ ಮಾಡೋರು ಕಮ್ಮಿ ಆಗೋಗ್ಬಿಟ್ರು.
ಮನೆ ಬಾಗಿಲು ತೆಗ್ದಿಟ್ಟು ಮನೆಗೆ ಹೋಗೋರೇನೋ ಅವರು ನೋಡೋಗು, ನಾನು ಇಲ್ಲಿದ್ದೀನಿ, ಅದಲ್ಲ ಐತೆ.
ಆ್ಯಕ್ಚುಲಿ ನಾನು ಇವತ್ತು ಬಂದಿದ್ದು ಇದನ್ನು ತಗೊಳಕ್ಕೆ ಮಚಸ್, ಅದ್ರ ಬಗ್ಗೆ ಎಲ್ಲ ಆಮೇಲೆ ಹೇಳ್ತೀನಿ. ಇವಾಗ ಬೇರೆ ಇನ್ನೊಂದು ಕೆಲಸ ಇದೆ ಅಣ್ಣ. ಹಾಂ, ನಮ್ಮ ಶಬೀರಣ್ಣ ಸೈಕಲ್ಗಳ ಜೊತೆಗೆ ಗಾಡಿಗಳ್ನು ರೆಡಿ ಮಾಡ್ತಾರೆ, ಅದ್ರ ಬಗ್ಗೆ ಆಮೇಲೆ ಬಂದು ಹೇಳ್ತೀನಿ. ಇವಾಗ ಕರೆಂಟ್ಲಿ ಅಣ್ಣಂಗೆ ಒಂದು ಏನಾದರೂ ಆಕ್ಸೆಪ್ಟ್ ಬೇಕಂತೆ ಅಂತ ತಗೊಂಡ್ಬರಕ್ಕೆ ಹೊರಟೀನಿ. ಶಬೀರಣ್ಣ ನನಗೆ ಹೇಳೋ ಲೊಕೇಶನ್ ಅಂದರೆ ಇದೆ BVH school road, ಅದ್ರ ಆಪೋಸಿಟಲ್ಲೇ ಒಂದು ಹಾರ್ಡ್ವೇರ್ ಅಂಗಡಿ ಇದೆ ಅಂತ. ಇವಾಗ ಕಾಣಿಸ್ತಾರ ಹಾರ್ಡ್ವೇರ್ ಅಂಗಡಿ ಅದೇ, ಅಲ್ಲಿಗೆ ಹೊರಟೆ ಇವಾಗ. ಇದು ನಮ್ಮ ಟೆಂಟ್ ರೋಡ್. ನಮ್ಮ ಟೆಂಟ್ ರೋಡಲ್ಲಿ ಜಾಮ್ ಎಷ್ಟು ಬೇಗ ಆಯ್ತವೋ ಅಷ್ಟು ಬೇಗನೆ ಕ್ಲಿಯರ್ ಆಗೋಯ್ತವೆ. ಸ್ವಲ್ಪ ಒಂದು 2 ನಿಮಿಷ ತಾಳ್ಮೆ ಇರಬೇಕಷ್ಟೇ. ನಮ್ಮ ಥರ ಬೈಕ್ ಓಡಿಸೋ ಬೇರೆಯವ್ರಿಗೆ ಆ ತಾಳ್ಮೆ ಇರಲ್ಲ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಲೇಟ್ ಆಗುತ್ತೆ ಅಷ್ಟೇ. ಇವಾಗ ಶಬೀರಣ್ಣ ಇಲ್ಲಿ ಕಾಣಿಸ್ತಿರೋ ಬೈಕ್ನ ಪಂಚರ್ ರಿಪೇರಿ ಮಾಡ್ತಾವ್ರೆ. ಆದರೆ ಶಬೀರಣ್ಣ ಇಂಥ ದೊಡ್ಡ ಗಾಡಿಗಳ್ನ ಬಿಲ್ಡ್ ಕೂಡ ಮಾಡ್ತಾರೆ, ತಳ್ಳೋ ಗಾಡಿಗಳ್ನ. ಡನ್. ಈ ಕಡೆ ಡ್ರಿಲ್ಲಿಂಗ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಡ್ರಿಲ್ ಮಾಡ್ತಾ ಇದ್ದಾರೆ, ಆದರೆ ಒಳಗೆ ಹೋಗ್ತಿಲ್ಲ. ಸೊ ಇದೇ ಟೈಮು ಶಬೀರಣ್ಣನ ಕರೆಯೋಕ್ಕೆ. ಶಬೀರಣ್ಣ ಸ್ವಲ್ಪ ಬ್ಯುಸಿ ಇದ್ದಾರೆ, ಅದಕ್ಕೆ ಮಿಷಿನ್ನೇ ಕೊಟ್ಟು. ಇವಾಗ ಸ್ಟಾರ್ಟ್ ಆಗುತ್ತೆ ನೋಡಿ ವರ್ಕು. ಹಾಂ ಆಯಿತು. ಬ್ರೋ, ನಿಮ್ಮ ಹೆಲ್ಮೆಟ್ ನೋಡಿದಾಗ ಅನಿಸ್ತಾ ಇದೆ ನೀವೇನೋ ಮೋಟೋ ವ್ಲಾಗಿಂಗ್ ಮಾಡಂಗಿದ್ದೀರಾ?
ಮೋಟೋ ವ್ಲಾಗಿಂಗ್ ಎಲ್ಲ ಜಸ್ಟ್ ಹಾಬಿಗೋಸ್ಕರ ಅಷ್ಟೇನೆ.
ಕಾಫಿಗೋಸ್ಕರನಾ?
ಹಾಬಿಗೋಸ್ಕರ.
ಹಾಂ ಹಾಂ ಹಾಂ,
Manoj_650 ಅಂತ ಮಾಡು, ಬರುತ್ತೆ. ನಾವಿದೆ ಲೋಕಲ್ ಕೇರ್ಪುರ.
ಓಕೆ ಓಕೆ, ಸರಿ ಬ್ರೋ.
ತೆಗಿಬೇಡ, ಏನಕ್ಕೆ ತೆಗಿತೀಯಾ?
ಹಾಂ, thank you bro.
Congratulations, all the best, ಚೆನ್ನಾಗಿ ಮಾಡು.
ಸರಿ ಬ್ರೋ, ಸಿಗೋಣ. ಓಕೆ, ಓ ಇದೆ ಅಲ್ಲ, ನಮ್ಮ ಶಬೀರಣ್ಣ ಅಂಗಡಿಯಲ್ಲಿ ತಿರುಪತಿ ಲಾಡು ಇದೆ ಮಚಾಸ್, ಇನ್ನು ಮೆತ್ತಗಿದೆ. ಹಾ ತಿಂತಾಯಿನಿ, ನಾನೇ ಅರ್ಧ ಲಾಡು ತಿಂತಾಯಿನಿ ಮಚಾಸ್. ಶಬೀರಣ್ಣಂಗೆ ಇವಾಗ ಟೀ ಟೈಮ್, ಅವ್ರಿಗೆ ಡಿಕಾಷನ್ ತಗೊಂಡು ಬರಕ್ ಹೋಗ್ತಾ ಇದೀನಿ. ಏಯ್ ಏನ ಇಲ್ಲಿ ನಿಮ್ಮ ಮನೆ ಇಲ್ಲೇ ಅಲ್ಲ? ನಿನ್ನ ಹೆಸರು?
ನೀರಾ ಮಾಡಿದ್
ಇರ ಇರ, ನಿನ್ ಬಗ್ಗೆ ಹೇಳ್ಬೇಕಿರ. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ನಾಯೋ
ಓಕೆ ಮಚಾಸ್, ಇವನ ಹೆಸರು ಸಂತೋಷ್ ಅಂತ. ಸ್ಕೂಲ್ ಟೈಮಿಂದ ಫ್ರೆಂಡ್ ಇವನು, ಇಲ್ಲೇ ಇರ್ತಾನೆ, ಅಪರೂಪಕ್ಕೆ ಸಿಗ್ತಾನೆ, ಇವತ್ತು ಸಿಕ್ಕವನೆ.
ಇನ್ನು ಅಪ್ರೂವ್ ಸಿಗೋದು ಒಂದೇ, ನೀನು ಸಿಕ್ಕೋದು ಒಂದೇ.
ಅಣ್ಣ ಬಂದೆ ಅಣ್ಣ, ಇವಾಗ ಹೋಗ್ಬರ್ತೀನಿ, ನೀನಾಗ ಹೋಗ, ಬಾಯ್ ಬಾಯ್ ಬಾಯ್. ಇದೇ ಆ ಡಿಕಾಷನ್ ಸಿಗೋ ಜಾಗ. ಅಲ್ಲಿ ಹೋಲಿ ಏಂಜಲ್ ಸ್ಕೂಲ್ ಇದೆ, ಇಲ್ಲಿ ಆ ಅಂಗಡಿ ಇದೆ. ಸ್ಕೂಲ್ ಇರೋದಕ್ಕೆ ಈ ಕಡೆ ಜಲ್ಜೀರಾ ಮತ್ತೆ ಹಪ್ಪಳಂ ಶಪ್ಪಳಂ ಎಲ್ಲ ಸಿಗುತ್ತೆ.
ಇಲ್ಲನಪ್ಪ.
ನೋಡಿದ್ದೀನಿ, ಪಕ್ಕದಲ್ಲೇ ಇತ್ತಲ್ಲ ಅಂಗಡಿ ಒಂದು, ಆವಾಗ ಆವಾಗ ಬಂದ್ಬಿಟ್ಟು ಐಟಮ್ಗಳು ತಗೊಂಡು ಹೋಗ್ತಾ ಇದ್ದೆ ತಾತ ಇದ್ದಾಗೆಲ್ಲ.
ಹಾ, ಯಾಕೆ ನಂಬಿಕಿಲ್ಲ ನಿಮಗೆ?
ನಾನು ನೆನಪಿನಾ
ಯಾರ ಮಗಳಂತಂದು ಹೇಳಲ್ಲ, ಯಾರ ಮಗನಂತ?
ಹೇಳಿ?
ನೀನು ಶಿವಮ್ಮನ ಮೊಮ್ಮಗಂತಾನೆ.
ಹೌದು.
ಹಾಂ, ಏನು ನನಗೇನು ನಾನೇನು ಹೊಸ್ಬಳೇನು ಊರಿಗೆ?
ಇಲ್ಲ ಇಲ್ಲ ಇಲ್ಲ.
ದೊಡ್ಡವನೊಬ್ಬನವನಲ್ಲ
ಹಾ ಇದಾನೆ ಇದಾನೆ ಒಬ್ಬ ನಮ್ಮಣ್ಣ.
ಅಮ್ಮ, ಇವಾಗ ವ್ಯಾಪಾರ ತಾನೆ?
ಎಲ್ಲ ಗೊತ್ತು ನಿಮಗೆ.
ಯಾಕೆ ಗೊತ್ತಿಲ್ಲಪ್ಪ.
ಇದೇ ಮಚಾಸ್ ನಾನು ತಗೊಳಕ್ ಬಂದಿರೋ ಡಿಕಾಕ್ಷನ್ ಏನೊಂದು. ಅವ್ರ ಹತ್ರ ಪಾರ್ಸಲ್ ಕೇಳಿದ್ರೆ ಲೋಟಾನೇ ಕೊಟ್ಟರು, ಇವಾಗ ಕುಡಿದ್ಬಿಟ್ಟು ರಿಟರ್ನ್ ಮಾಡಬೇಕು.
ಎಲ್ಲ ಫುಲ್ಲು ಹಿಡ್ಕೊಂಡು ಹೋಗ್ತಾ ಇದೇನೋ ಪಾಪ
ಯೂಟ್ಯೂಬ್ಗೆ
ಹಾಕೋದಕ್ಕೆ.
ಯೂಟ್ಯೂಬ್ ವಿಡಿಯೋಗೆ ಅಂತ ಅದನ್ನ ಇವೆಲ್ಲ ಇದನ್ನೇ vlog ಅಂತಾರೆ.
ಅದೇನಾ ಏನೋ ಮಾಡಪ್ಪ, ನನ್ನ ಆಗ್ತದ್ಯಾ? ಓ
ಸರಿ ಅಣ್ಣ. ಸೊ ಆಗ್ಲೇ ಡ್ರಿಲ್ ಮಾಡ್ತಾ ಇದ್ದಿದ್ದು ವಿಚಾರ ಬಂದು, ನಮ್ಮ ಮನೆಯಲ್ಲಿ ಇವತ್ತು ಈ ಯಾವ್ದು ಲೈಟು ವೈಫೈ ರೂಟ್ರ್ ಇನ್ಸ್ಟಾಲ್ ಆಗಿದೆ. ಇನ್ಮೇಲೆ ಇಂಟರ್ನೆಟ್ದೇನು ಪ್ರಾಬ್ಲಮ್ ಇರಲ್ಲ ಮಚಾಸ್. ಇವಾಗ ಈ ಪಾರ್ಸಲಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ಅದನ್ನ ಓಪನ್ ಮಾಡೋಕ್ಕೆ ಒಂದು ಚಾಕು ತಗೊಂಡಿದ್ದೀನಿ. ಸೊ ಇದೇ ಮಚಾಸ್ ಆ ಪ್ರಾಡಕ್ಟು. ಇದರಲ್ಲಿ ಅದು ನಾನು ಫೋನ್ ಕೊಡ. ಸೊ ಈ ಪ್ರಾಡಕ್ಟ್ ಹೆಸರು ವೈರ್ಲೆಸ್ ಚಾರ್ಜರ್ ಅಟ್ಮಾಸ್ಫಿಯರ್ ಲ್ಯಾಂಪ್ ಅಂತ. ಲಾಂಗ್ ಪ್ರೆಸ್ ಮಾಡಿದ್ರೆ ಆನ್ ಆಗುತ್ತೆ. Bluetooth connection
Bluetooth mode. Connected.
ಬೇಗನೆ ಕನೆಕ್ಟ್ ಆಗುತ್ತೆ. ಹಾಗೆ ಸಾಂಗ್ಸ್ ಕೇಳೋದಾದರೆ ಸಾಕು, ಕಾಪಿರೇಟ್ ಆಗೋಕೆ ಇಷ್ಟ ಇಲ್ಲ ನನಗೆ. ಈ ಸಾಂಗ್ ಸೌಂಡ್ ರೇಂಜ್ ಏನಿದೆ ಇದು ಫುಲ್ ಅಲ್ಲ, ಫುಲ್ ಇಕ್ಕಿದ್ರೆ ಓನರ್ ಬರ್ತಾರಪ್ಪ. ಇದ್ರ ಜೊತೆ ಇಷ್ಟು ದೊಡ್ಡ ವೈರ್ ಕೊಡ್ತಾರೆ, ಡಾಂಗಲ್ ಕೊಡಲ್ಲ, ಅದು ನಾವೇ ಇಟ್ಕೊಳ್ಬೇಕು. ಕಲರ್ ಇಂಚ್ ಪ್ರೆಸ್ ಮಾಡ್ತಿದ್ದಂಗೆ ಚೇಂಜ್ ಆಗ್ತಾ ಇರುತ್ತೆ. ಅದ್ರ ಬಿಟ್ಟರೆ ಈ ಬ್ಲೂಟೂತಲ್ಲಿ ವಾಲ್ಯೂಮ್ ಅಪ್ಪು ಡೌನ್ ಎಲ್ಲ ನಾರ್ಮಲ್ ಆಗಿ ಇದ್ದಿದ್ದೆ. ಸ್ಪೆಷಲ್ ಫೀಚರ್ ಅಂದರೆ ಇದು ವೈರ್ಲೆಸ್ ಚಾರ್ಜಿಂಗ್ ಇದೆ. ಯಾವ್ದಾದ್ರು ಐಫೋನ್ ಅಥವಾ ವೈರ್ಲೆಸ್ ಚಾರ್ಜಿಂಗ್ ಸಪೋರ್ಟ್ ಮಾಡೋ ಯಾವ ಫೋನೇ ಇದ್ದರೂ ಇಕ್ಕಿದ್ರೆ ಚಾರ್ಜ್ ಆಗುತ್ತೆ. ಇವಾಗ ನಮ್ಮ ಹತ್ರ ಅಂತ ಯಾವ ಫೋನು ಇಲ್ಲ ಚೆಕ್ ಮಾಡೋಣ ಅಂದರೆ. ಈ ಪ್ರಾಡಕ್ಟು ಒಂದು ಕ್ಲಾಸಿಕ್ ಲುಕ್ಕಿಗೆ ಚೆನ್ನಾಗಿ ಕಾಣಿಸುತ್ತೆ. ಬೆಡ್ರೂಮ್ನ ಒಂದು ಸೈಡಲ್ಲಿ ಇಕ್ಕಿದ್ರೆ ಫೋನ್ ಚಾರ್ಜ್ ಆಗೋಕ್ಕಾಗುತ್ತೆ ಅಥವಾ ಒಂದು ಪ್ಲೆಸೆಂಟ್ ಸಾಂಗ್ ಕೇಳೋಕ್ಕಾಗುತ್ತೆ. ಇದ್ರ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಾದರೆ Order ಮಾಡ್ಕೊಳ್ಳಿ.
ಇನ್ನೂ ಸಾಮಾನು ತಗೊಂಡ ಅನ್ಕೊಂಡೆ, ಯಾವುದು ತಗೊಂಡಿಲ್ಲ.
ಇವಾಗ ನಾವು ಮಾರ್ಕೆಟಿಗೆ ಮತ್ತೆ ಬಂದ್ವಿ ಮಚಾಸ್, ಸ್ವಲ್ಪ ಕೆಲಸ ಇದೆ, ಒಂದು ಮೀಟಿಂಗ್ ಮಾಡಬೇಕು. ಮೀಟಿಂಗ್ ನಂಬರ್ 1, ಮನೆ ಸಾಮಗ್ರಿಗಳು. ಒಬ್ರನ್ನ ಕೊಚ್ಚಾಕೋ ಅಷ್ಟು ಶಾರ್ಪಾಗಿ ಮಚ್ಚಿದೆ, ಇದು ಲೀಗಲ್.
ಏಯ್ ಥು, ಮುಚ್ಚಲಿ.
ಒಬ್ರನ್ನ ಸಾಯಿಸೋ ರೇಂಜ್ ಗನ್ ಇದ್ರೆ ಅದು ಇಲ್ಲೀಗಲ್. ಮಚಾಸ್, ಈ ಥರದೊಂದು ಚಪಾತಿ ರುಬ್ಬೋದು ನೋಡಿದಿರಾ ಮಚಾಸ್? ನಾನು ಜಾಸ್ತಿ ನೋಡಿರೋದು ಇಂಥದ್ದೇ. ಇದು ರೇರ್ ಕೇಸ್, ಯಾರಾದ್ರೂ ಮನೆಗೆ ಯಾವಾಗಾರು ನೋಡಿದ್ದೆ.
ಕೈ ಹುಷಾರಣ್ಣ.
ಎಲ್ಲಾಯ್ತು? ಹಾಂ, ಇದು ಇವಾಗಲೇ ನೋಡ್ತಾ ಇರೋದು.
ಎಲ್ಲ ತಗೊಂಡಿದ್ದಲ್ಲ.
ಯಪ್ಪ.
ತೇಜ.
ಇದು ಕಾಯಿ ರುಬ್ಬೋದು ತಾನೇ ಮಾ? ಇದು ಮನೇಲಿ ಕಾಯಿ ರುಬ್ಬಕ್ಕೆ ಈಸಿ ಆಗುತ್ತೆ.
ಏನಕ್ಕೆ? ಅದೈತೆ ನಮ್ಮ ಮನೇಲೆ,
ಅದು ನಾನು ನೋಡೇ ಇಲ್ಲ ಮನೇಲಿ, ನಾನು
ನಮ್ಮನೇಲಿ ಐತೆ ಎಲ್ಲ. ಇಂಥದಿಲ್ಲ ಅನ್ನಂಗಿಲ್ಲ, ಅಲ್ಲೆಲ್ಲ ಐತೆ.
ಕರೆಕ್ಟಾಗಿ ಕಾಣಿಸೋದೇ ಇಲ್ಲ.
ನೀನ್ ಹುಡ್ಕಲ್ಲ.
ಎಷ್ಟಣ್ಣ ಎಷ್ಟಣ್ಣ ಅದು ಮಚಾಸ್? ಅಷ್ಟು ಐಟಮ್ನ ಯಾವುದೋ ಒಂದು ರೇಟಿಗೆ ತಗೊಂಡಿದ್ದಾರೆ, ಆಮೇಲೆ ಹೇಳ್ತೀನಿ ಅದನ್ನು. ಅಂಗಡಿನಾ?
ನಾವು ಕೊಂಚ ಹಬ್ಬಕ್ಕೆ ತಗೊಳಕ್ ಬಂದಿದ್ದು.
ಓಹೋ, ಹಬ್ಬಕ್ಕೆ ಇಷ್ಟ ಇಲ್ಲ. ಸರಿ, ಎಲ್ಲಣ್ಣ ಎಲ್ಲಿಂದ ಅಣ್ಣ?
ನಾವಿಲ್ಲ ಬೆಂಗಳೂರಲ್ಲಿ.
ಬೆಂಗಾನಹಳ್ಳಿ. ಸರಿ ಸರಿ, ಬರ್ತೀನಿ ಅಣ್ಣ. ನೋಡಲ್ಲ, ನಾನು ಒಂದು ಮೀಟ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಅಮ್ಮ ನಾನು ಬಿಟ್ಟು ಹೋಗ್ತಾ ಇತ್ತು. ಇಲ್ಲ, ನನಗೆ ಕಾಲ್ ಮಾಡ್ತಾ ಇತ್ತು, ಹುಡುಕ್ತಾ ಇತ್ತು ಪಾಪ, ನೋಡಿಲ್ಲ ನನ್ನ.
ಕೈ ಹಿಡ್ಕೊಂಡು ಹೋಗ್ಬೇಕು ನಾನು ಆಮೇಲೆ.
ಇಲ್ಲ ಇಲ್ಲ ಬಾ. ಮೀಟಿಂಗ್ ನಂಬರ್ 2, ಹೂವು ಅಂಗಡಿ. ಹೂವು ತಗೊಂಡಿದ್ದಾಯ್ತು. ಇವಾಗ ಮತ್ತೆ ಅದೇ ಜಾಗಕ್ಕೆ ಹೋಗ್ತಾ ಇವಿ ಬಿಟ್ಟಿರೋ ಐಟಮ್ನ ತಗೊಳಕ್ಕೆ. ಇಲ್ಲಿಗೆ ಬರೋ ಅಷ್ಟರಲ್ಲಿ ಅಂಗಡಿ ಎಲ್ಲ ಮುಚ್ತವ್ರೆ. ನಮ್ಮ ಐಟಮು ಇಲ್ಲದೆ ಟೈಮಿಗೆ ಬನ್ನ. ಆ ಅಂಗಡಿಯವರು 900 ಹೇಳಿದ್ರೆ ನಮ್ಮ ಅಮ್ಮ 700 ರೂಪಾಯಿ ಕೈಗೆ ಕೊಟ್ಬಿಟ್ಟು ಹಂಗೆ ಹೋಗ್ತಾ ಇದ್ರು. ಆ 900 ರೂಪಾಯಿ ಆಫ್ಟರ್ ಡಿಸ್ಕೌಂಟ್ ಪ್ರೈಸ್. ಸೊ ಇವಾಗ ಮನೆಗೆ ಬಂದೆ, ಸಾಕು ಅನ್ಸುತ್ತೆ ಇವತ್ತಿಗೆ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.